ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳು ನೀಡುವಂತಹ ತೀರ್ಪನ್ನ ಅತ್ಯಂತ ಸ್ವಾಗತದಿಂದ ಸ್ವೀಕಾರವನ್ನ ಮಾಡ್ತಾ ಇದ್ದೇವೆ. ಏನು ಮಹಾರಾಷ್ಟ್ರದಲ್ಲಿ ಸಾರ್ವತ್ರಿಕ ಚುನಾವಣೆಯಾಗಿದೆ. ಸಾರ್ವತ್ರಿಕ ಚುನಾವಣೆಯಲ್ಲಿ ಮಹಾರಾಷ್ಟ್ರದ ಜನತೆ ಭಾರತೀಯ ಜನತಾ ಪಕ್ಷ ಮತ್ತೆ ಮೈತ್ರಿಯನ್ನ ಅಭೂತಪೂರ್ವವಾಗಿ ಬೆಂಬಲವನ್ನ ಕೊಟ್ಟಿದ್ದಾರೆ. ಜಾರ್ಖಂಡ್ನಲ್ಲಿಯೂ ಕೂಡ ವೋಟಿಂಗ್ ಪರ್ಸೆಂಟೇಜ್ನಲ್ಲಿ ಬಹಳ ದೊಡ್ಡ ವ್ಯತ್ಯಾಸಗಳು ಇಲ್ಲ. ಸೊ ಅಂತಿಮ ಸುತ್ತಿನ ಫಲಿತಾಂಶ ಬರೋದ್ರ ಒಳಗಾಗಿ ಜಾರ್ಖಂಡ್ನಲ್ಲಿಯೂ ಕೂಡ ಭಾರತೀಯ ಜನತಾ ಪಕ್ಷ ಬಹುಮತದತ್ತ ಸಾಗಬಹುದು ಅನ್ನುವಂತಹ ವಿಶ್ವಾಸ ಇದೆ. ಕರ್ನಾಟಕದಲ್ಲಿ ನಡೆದಿರುವಂತಹ ಮೂರು ಉಪಚುನಾವಣೆಗಳು, ಮೂರು ಉಪಚುನಾವಣೆಗಳಲ್ಲಿ ಮೂರು ಕಡೆನೂ ಕಾಂಗ್ರೆಸ್ ಪಕ್ಷ ಗೆದ್ದಿದೆ. ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಬೂತ್ ಮಟ್ಟದಲ್ಲಿ ಅತಿ ಹೆಚ್ಚಿನ ಶ್ರಮವನ್ನ ವಹಿಸಿದ್ದಾರೆ. ಭಾರತೀಯ ಜನತಾ ಪಕ್ಷದ ಎಲ್ಲ ನಾಯಕರುಗಳು ಕೂಡ ಪಕ್ಷದ ಪ್ರಚಾರದಲ್ಲಿ ತಮ್ಮನ್ನ ತಾವು ಉತ್ಸಾಹದಿಂದ ತೊಡಗಿಸಿಕೊಂಡಿದ್ದಾರೆ. ರೂಲಿಂಗ್ ಪಾರ್ಟಿಯ ಅಧಿಕಾರ, ಹಣದ ದುರುಪಯೋಗ ಯಾವ ಮಟ್ಟಕ್ಕೆ ಆಗಿದೆ ಅನ್ನೋದನ್ನ ಆಗಾಗ ನಾವು ನೋಡ್ತಾ ಇದ್ವಿ. ಸೊ ತುಷ್ಟೀಕರಣದ ಪರಾಕಾಷ್ಠೆಯನ್ನ ಮುಟ್ಟಿ ಒಂದು ವರ್ಗದ ಮತಗಳನ್ನ ಸಂಪೂರ್ಣವಾಗಿ ಕಾಂಗ್ರೆಸ್ ತನ್ನ ತೆಕ್ಕೆಗೆ ತೆಗೆದುಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತು. ಅದಕ್ಕಾಗಿ ಆ ಗಣಪತಿ ಉತ್ಸವದಿಂದ ಪ್ರಾರಂಭ ಆಗಿ ಹಿಂದೂ ಭಾವನೆಗಳಿಗೆ ಪೆಟ್ಟು ಕೊಡುವಂತಹ ಕೆಲಸ, ವಫ್ನ ಆ ಹಂತದಲ್ಲಿ ತೆಗೆದುಕೊಂಡಂತಹ ತೀರ್ಮಾನಗಳು, ಇವೆಲ್ಲವೂ ಕೂಡ ಕಾಂಗ್ರೆಸ್ ಒಂದು ವರ್ಗದ ಮತವನ್ನ ಸಂಪೂರ್ಣವಾಗಿ ಕ್ರೋಢೀಕರಿಸಿಕೊಳ್ಳಬೇಕು ಅನ್ನುವಂತಹ ಕಾಂಗ್ರೆಸ್ಸಿನ ಆಲೋಚನೆ ಏನಿತ್ತು ಅದು ಈ ಚುನಾವಣೆಯಲ್ಲಿ ಫಲವನ್ನ ನೀಡಿದೆ.
ಯಾವ ತುಷ್ಟೀಕರಣದಿಂದ ಅದು ಪರಾಕಾಷ್ಠೆಯನ್ನ ಮುಟ್ಟದಾಗ ಯಾರು ಜಾಗೃತರಾಗಬೇಕಿತ್ತು, ಆ ಮಟ್ಟಕ್ಕೆ ಜಾಗ್ರತೆಯನ್ನ ಮೂಡಿಸುವಲ್ಲಿ ನಮಗೆ ಸಾಧ್ಯ ಆಗಲಿಲ್ಲೇನೋ ಅಂತ ಹೇಳಿ ನಮಗನ್ಸುತ್ತೆ. ಸೊ ತುಷ್ಟೀಕರಣದ ಪರಾಕಾಷ್ಠೆಯಿಂದಾಗಿ ಸುಮಾರು ಹದಿಮೂರು ಪರ್ಸೆಂಟ್ಗಿಂತ ಹೆಚ್ಚು ಇರುವಂತಹ ಮತಕ್ಷೇತ್ರಗಳು ಇವು. ಅಲ್ಲಿ ಚುನಾವಣೆಯನ್ನ ಗೆದ್ದಿರುವಂತದ್ದು ಎರಡೂವರೆಯಿಂದ ಮೂರು ಪರ್ಸೆಂಟೇಜ್ ಡಿಫರೆನ್ಸ್ ನಿಂದ ಮಾತ್ರ. ನಾವು ಬಹಳ ಸೂಕ್ಷ್ಮವಾಗಿ ನೋಡ್ಕೊಳ್ಬೇಕು. ಒಂದು ವರ್ಗ ಹನ್ನೊಂದರಿಂದ ಹದಿನೈದು ಪರ್ಸೆಂಟ್ ಸಾಲಿಡ್ ಆಗಿ ಕಾಂಗ್ರೆಸ್ಗೆ ಹೋದ್ರೂ ಕೂಡ ಅವರು ಗೆಲ್ಲಿಕ್ಕೆ ಸಾಧ್ಯ ಆಗಿದ್ದು ಎರಡರಿಂದ ಮೂರು ಪರ್ಸೆಂಟ್ ಒಳಗಡೆ ಮಾತ್ರ. ಇದನ್ನ ಬಹಳ ಸೂಕ್ಷ್ಮವಾಗಿ ಚುನಾವಣೆಯ ಕಾಂಗ್ರೆಸ್ಸಿನ ತಂತ್ರಗಾರಿಕೆ ಏನು ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಈ ದೇಶದ ಜನ, ಈ ರಾಜ್ಯದ ಜನ ಅದನ್ನ ಸೂಕ್ಷ್ಮವಾಗಿ ಅವಲೋಕನ ಮಾಡ್ತಾರೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಎರಡನೇದು, ಒಂದೊಂದು ಗ್ರಾಮ ಪಂಚಾಯಿತಿಗೆ ಒಬ್ಬೊಬ್ಬ ಮಿನಿಸ್ಟರ್ ಅನ್ನ ಟಾರ್ಗೆಟ್ ಕೊಟ್ಟು ಇಷ್ಟು ಬೂತ್ಗಳಲ್ಲಿ ನೀವು ಲೀಡ್ ಮಾಡಲಿಲ್ಲ ಅಂತ ಹೇಳಿದ್ರೆ ಮಿನಿಸ್ಟರ್ಶಿಪ್ ಚೇಂಜ್ ಆಗತ್ತೆ ನಿಮ್ಮದು ಅನ್ನುವಂತಹ ಥ್ರೆಟ್ನಲ್ಲಿ ಒಂದೊಂದು ಗ್ರಾಮ ಪಂಚಾಯಿತಿಗೆ ಸಚಿವರನ್ನ ಉಸ್ತುವಾರಿಯಾಗಿ ನೇಮಿಸಿರುವಂತದ್ದು ಬಹುತೇಕ ಎಲ್ಲಿಯೂ ಕೂಡ ನಾವು ನೋಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮೂರನೇದು, ಅಧಿಕಾರಿಗೆ ಆಡಳಿತ ಯಂತ್ರವನ್ನ ಸಹಜವಾಗಿ ಸರ್ಕಾರದ ಪರವಾಗಿ ಕೆಲಸ ಮಾಡುವಂತೆ ಬಳಸ್ಕೊಳ್ಳುವಂಥದ್ದು. ಹಾಗಾಗಿ ನಮ್ಮ ಪಕ್ಷದ ಪ್ರಚಾರಕ್ಕೆ ಅಡೆತಡೆ ಮಾಡಿ ಕಾಂಗ್ರೆಸ್ಸಿನ ಪ್ರಚಾರ ಮತ್ತೆ ಉಲ್ಲಂಘನೆಗಳಿಗೆ ಸ್ವಲ್ಪ ಮಟ್ಟಿನ ಸಹಕಾರ ನೀಡಿರುವಂಥದ್ದು. ಕೊನೆಯದಾಗಿ, ಜನರಿಂದನೇ ಕಿತ್ಕೊಂಡು ಜನರಿಗೆ ಕೊಡ್ತಾ ಇರುವಂತಹ ಗ್ಯಾರಂಟಿ ಎರಡು ಸಾವಿರ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಅದೇ ಮನೆಯಿಂದ ನಾಲ್ಕು ಸಾವಿರ ಕಿತ್ಕೊಂಡು ಎರಡು ಸಾವಿರವನ್ನ ಹಾಕಿರುವಂಥದ್ದು, ಅದು ವೋಟಿಂಗ್ ಎರಡು ದಿನ ಇರುವಾಗ ಹಾಕಿರುವಂಥದ್ದು. ಇದೆಲ್ಲದೂ ಕೂಡ ನಮ್ಮ ಸೋಲಿಗೆ ಕಾರಣ ಆಗಿದ್ದಾವೆ. ಆದ್ರೆ ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿ ಇದ್ರೂ ಕೂಡ ಲೀಡ್ ಪರ್ಸಂಟೇಜ್ ಅನ್ನ ನೋಡಿದಾಗ ಕೇವಲ ಒಂದೂವರೆ ಎರಡು ಪರ್ಸೆಂಟ್ ನಲ್ಲಿ ಮತಗಳ ಅಂತರದಿಂದ ಚುನಾವಣೆಯನ್ನ ಗೆದ್ದಿರುವುದು ಈ ಸರ್ಕಾರದ ವಿರುದ್ಧ ಜನಾಭಿಪ್ರಾಯ ಎಷ್ಟಿದೆ ಅನ್ನೋದು ತೋರ್ಸತ್ತೆ. ಒನ್ ಸೈಡ್ ಎಲೆಕ್ಷನ್ ಆಗ್ಲಿಲ್ಲ. ಪ್ರಿಯಾಂಕಾ ಗಾಂಧಿ ಅವರು ಏನು ವಯನಾಡ್ನಲ್ಲಿ ನಿಂತಿದ್ದಾರೆ, ಆ ರೀತಿ ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಒನ್ ಸೈಡ್ ಎಲೆಕ್ಷನ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ. ಸಂಡೂರಿನಲ್ಲಿ ಸ್ವಾತಂತ್ರ್ಯ ಬಂದ ನಂತರ ನಡೀತಾ ಇರುವಂತಹ ಎಲ್ಲ ಚುನಾವಣೆಗಳಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಗೆಲ್ಲಲಿಕ್ಕೆ ಸಾಧ್ಯ ಆಗಿಲ್ಲ. ಆದ್ರೆ ಈ ಬಾರಿ ಏನು ವಾಲ್ಮೀಕಿ ನಿಗಮದಲ್ಲಿ ಸರ್ಕಾರ ಮಾಡಿರುವಂತಹ ಅಕ್ರಮ ಅದು ನೇರವಾಗಿ ಪರಿಶಿಷ್ಟ ಪಂಗಡದವರ ಅಭಿವೃದ್ಧಿಗೆ ಇದ್ದ ಹಣವನ್ನ ತೆಗೆದುಕೊಂಡು ಹೋಗಿ ವೈನ್ ಶಾಪಿಗೆ, ಜ್ಯುವೆಲರಿ ಶಾಪಿಗೆ, ಲುಂಬರ್ಗಿನಿ ಕಾರಿಗೆ ಬಳಸಿರುವಂತದ್ದನ್ನು ಅದು ಜನರ ಮನಸ್ಸನ್ನ ತಟ್ಟತ್ತೆ ಅನ್ನುವಂತಹ ವಿಶ್ವಾಸ ನಮಗೆ ಇತ್ತು. ಕೊನೆ ಮಟ್ಟದಲ್ಲಿ, ಕೊನೆ ಹಂತದವರೆಗೆ ಎಲ್ಲಿ ನಾವು ಇಲ್ಲಿವರೆಗೆ ಗೆದ್ದಿರ್ಲಿಲ್ವೋ ಅಲ್ಲಿ ಬಹಳ ಮಾರ್ಜಿನ್ಗೆ ಬಂದಿದೆ. ಆ ಹಂತದಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಶ್ರಮವನ್ನ ಹಾಕಿದ್ದಾರೆ. ಸೊ ಈ ಉಪಚುನಾವಣೆಯಲ್ಲಿ ಗೆದ್ದಿರುವ ಅಂತರವನ್ನ ಗಮನಿಸಿದಾಗ ರಾಜ್ಯ ಸರ್ಕಾರದ ವಿರುದ್ಧ ಜನಾಭಿಪ್ರಾಯ ಇದೆ ಅನ್ನೋದು ಗೊತ್ತಾಗತ್ತೆ. ಆದ್ರೆ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಗೆಲುವು ಗೆಲುವು, ಸೋಲು ಸೋಲು. ಭಾರತೀಯ ಜನತಾ ಪಕ್ಷ ಜನತೆಯ ತೀರ್ಪನ್ನ ಸ್ವಾಗತ ಮಾಡಿ ಈ ಚುನಾವಣೆಯಲ್ಲಿ ಶ್ರಮಿಸಿರುವಂತಹ ಎಲ್ಲ ಕಾರ್ಯಕರ್ತರು ಧೃತಗೆಡುವಂತಹ ಅವಶ್ಯಕತೆ ಇಲ್ಲ. ಈಗಾಗಲೇ ಈ ಸರ್ಕಾರದ ವಿರುದ್ಧ ಜನ ಜನಾಕ್ರೋಶ ಏನಿದೆ, ಮುಂದಿನ ದಿನಗಳಲ್ಲಿ ಈ ಸರ್ಕಾರವನ್ನ ಕಿತ್ತೊಗೆಯುವಂತಹ ಜಾಗೃತಿಯನ್ನ ಮೂಡಿಸುವಂತಹ ಜವಾಬ್ದಾರಿಯನ್ನ ನಾವೆಲ್ಲರೂ ತೆಗೆದುಕೊಳ್ಳೋಣ ಅಂತ ಹೇಳ್ತಾ ಭಾರತೀಯ ಜನತಾ ಪಕ್ಷದ ಎಲ್ಲ ನಾಯಕರುಗಳಿಗೆ, ಎಲ್ಲ ಕಾರ್ಯಕರ್ತರುಗಳಿಗೆ, ಸ್ಪರ್ಧೆ ಮಾಡಿರುವಂತಹ ಅಭ್ಯರ್ಥಿಗಳ ಜೊತೆಗೆ ಭಾರತೀಯ ಜನತಾ ಪಕ್ಷ ಇದೆ ಅನ್ನುವಂತಹ ವಿಶ್ವಾಸವನ್ನ ವ್ಯಕ್ತಪಡಿಸುತ್ತೆ. ಧನ್ಯವಾದ.
ಬರ್ರಪ್ಪ ಅಧ್ಯಕ್ಷರುಗಳು. ರಾಜ್ಯದಲ್ಲಿರೋ ಮೂರು ಬೈ ಎಲೆಕ್ಷನ್ ಜನರ ತೀರ್ಪಿಗೆ ತಲೆಬಾಗಿದ್ದೀರಿ. ಚುನಾವಣೆ ಗೆಲ್ಲಕ್ಕೆ ಯಾವ ರೀತಿ ಕಾರಣ ಇದೆಯೋ ಚುನಾವಣೆ ಸೋಲಕ್ಕೂ ಅದೇ ರೀತಿ ಕಾರಣಗಳಿರುತ್ತೆ. ಮೊದಲನೇದಾಗಿ ನಾವು ಶಿಗ್ಗಾವಿ ಇರ್ಬೋದು, ಚನ್ನಪಟ್ಟಣ ಇರ್ಬೋದು, ಅಭ್ಯರ್ಥಿಯನ್ನ ಕೊನೆ ಗಳಿಗೆ ಕೊನೆ ಗಳಿಗೆಯಲ್ಲಿ ಅಭ್ಯರ್ಥಿಯನ್ನ ನಾವು ತೀರ್ಮಾನ ಮಾಡಿದ್ರಿ. ಎರಡೂ ಕಡೆ ಶಿಗ್ಗಾವಿಯಲ್ಲೂ ಕೂಡ ಬೊಮ್ಮಾಯಿಯವರು ಅವರ ಮಗನ ನಾನು ನಿಲ್ಸಲ್ಲ ಅಂತ ಹೇಳಿದ್ರು. ಅದೇ ರೀತಿ ಕುಮಾರಸ್ವಾಮಿ ಅವರು ಸಹ ನಿಲ್ಸಲ್ಲ ಅಂತ ಹೇಳಿದ್ರು. ಸೊ ಅದನ್ನು ಕೂಡ ಒಂದು ಮೈನಸ್ ಪಾಯಿಂಟು. ಇನ್ನು ಸಂಡೂರಲ್ಲಿ ನಾವೊಂದು ಪ್ರಯತ್ನ ಮಾಡಿದ್ರಿ, ಆದ್ರೂ ಒಳ್ಳೆ ಫೈಟನ್ನ ಸಂಡೂರು ನಮ್ಮ ಹನುಮಂತು ಒಳ್ಳೆ ಫೈಟನ್ನ ಕೊಟ್ಟಿದ್ದಾರೆ. ನಿಖಿಲ್ ಕುಮಾರಸ್ವಾಮಿಗೆ ಅದೃಷ್ಟ ಇಲ್ಲ ಅಂತ ಕಾಣಿಸ್ತತೆ. ನಾವೆಲ್ಲ ಈ ಸರಿ ಅವರು ಅರ್ಜುನನ್ ಪಾತ್ರ ಮಾಡ್ತಾರೆ ಅಂತ ಬಹಳ ಆಸೆಯಿಂದ ಇದ್ರಿ. ಮತ್ತೆ ಜನ ಅವ್ರಿಗೆ ಅಭಿಮನ್ಯು ಪಾತ್ರವನ್ನ ಕೊಟ್ಟಿದ್ದಾರೆ. ಒಳ್ಳೆ ಯುವಕ, ಎರಡು ಬಾರಿ ಸೋತಿದ್ದಾರೆ ಅನ್ನೋ ಒಂದು ಸಿಂಪತಿ ಇತ್ತು. ಈ ಸರಿ ಗೆಲ್ಲೇ ಗೆಲ್ತಾರೆ ಅನ್ನೋ ವಿಶ್ವಾಸ ಇತ್ತು. ಆದರೆ ಅಲ್ಲಿನ ಕಾಂಗ್ರೆಸ್ ಅಧಿಕಾರದಲ್ಲಿರುವಂತ ಕಾಂಗ್ರೆಸ್ ಈ ಮೂರು ಚುನಾವಣೆಗಳಲ್ಲಿ ಹಣದ ಹೊಳೆ ಹರಿಸಿದ್ದಾರೆ. ಅವ್ರ ಪರವಾಗಿ ಎಲ್ಲ ಕಾಂಟ್ರಾಕ್ಟರ್ಗಳಿರ್ಬೋದು, ಅಧಿಕಾರಿಗಳಿರ್ಬೋದು ಕೆಲಸ ಮಾಡಿದ್ದಾರೆ. ಅವ್ರಿಗೂ ಭಯ, ಎಲ್ಲಿ ರೂಲಿಂಗ್ ಪಾರ್ಟಿ ಇದೆ, ನಮ್ಗೆಲ್ಲಿ ಕಲ್ ಕೆಲಸ ಕಾರ್ಯಕ್ಕೆ ತೊಂದರೆ ಆಗ್ತತೆ, ಅಭಿವೃದ್ಧಿ ಕಾರ್ಯಕ್ಕೆ ತೊಂದರೆ ಆಗ್ತತೆ ಅಂತ ಕೂಡ ಜನನು ಕೂಡ ಆ ಥರ ವೋಟ್ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಹಿಂದೆ ನಾವು ಯಡಿಯೂರಪ್ಪನವರ ಸರ್ಕಾರ ಇದ್ದಾಗ ಸುಮಾರು ಹದಿನೆಂಟು ಹತ್ತೊಂಬತ್ತು ಬೈ ಎಲೆಕ್ಷನ್ ನಡೆದು ಎಲ್ಲವನ್ನ ಗೆದ್ದಿದ್ದೀರಿ. ಆಲ್ಮೋಸ್ಟ್ ಆಲ್ ನಾವೆಲ್ಲ ಗೆದ್ದಿದ್ದೀರಿ. ಅಂದ್ರೆ ಅಧಿಕಾರ ಇದ್ದಾಗ ಜನ ಯಾಕೆ ನಾವು ಅಭಿವೃದ್ಧಿಯಿಂದ ವಂಚಿತರಾಗ್ತೀರಿ ಅನ್ನೋ ಭಾವನೆಯಿಂದ ಏನೋ ವೋಟ್ ಮಾಡ್ತಾರೆ ಅಂತ ಅನ್ಸುತ್ತೆ. ಸೋಲೆ ಗೆಲುವಿನಿಗೆ ಆದಿ. ಈ ಸೋಲನ್ನ ನಾವು ಸ್ವೀಕಾರ ಮಾಡಿದಿರಿ, ಗೆಲುವಿನ ಕಡೆ ಹೆಜ್ಜೆ ಹಾಕ್ತೀರಿ ಅನ್ನೋ ವಿಶ್ವಾಸದಲ್ಲಿ ನಾವು ಹೋಗ್ತೀರಿ. ಇವತ್ತು ಮಹಾರಾಷ್ಟ್ರದಲ್ಲಿ ದೊಡ್ಡದಾದಂಥ ರಾಜ್ಯ ದೇಶದಲ್ಲಿ, ಮಹಾರಾಷ್ಟ್ರದಲ್ಲಿ ಟೂ ಥರ್ಡ್ ಮೆಜಾರಿಟಿ, ಎಲ್ಲರೂ ಹೇಳ್ತಾ ಇದ್ರು ಅಲ್ಲಿ ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ ಅಂತ. ಟೂ ಥರ್ಡ್ ಮೆಜಾರಿಟಿಯಿಂದ ನಾವು ಗೆಲ್ತಾ ಇದ್ದೀರಿ. ಜಾರ್ಖಂಡದಲ್ಲಿ ಹೋದ್ ಸರಿಗಿಂತ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ, ಆದ್ರೆ ಸರ್ಕಾರ ಬರಬೇಕಾಗಿತ್ತು ಅಲ್ಲೂ ಕೂಡ. ಆ, ಒಟ್ಟಾರೆ ಜನರ ತೀರ್ಪೇನಿದೆ ಅದನ್ನ ನಾವು ಶಿರಸಾವಹಿಸಿ ತಗೊಂಡಿದ್ದೀರಿ. ಏನ್ ತಪ್ಪುಗಳಾಗಿದೆ ಅದನ್ನ ಸರಿಪಡಿಸ್ಕೊಂಡು ರಾಜ್ಯದಲ್ಲಿ ಇನ್ನಷ್ಟು ಪಕ್ಷವನ್ನ ಸದೃಢ ಮಾಡ್ತೀರಿ. ಕಾಂಗ್ರೆಸ್ಸಿನ ಈ ಭ್ರಷ್ಟಾಚಾರದ ಸರಮಾಲೆ ಏನಿದೆ ಅದನ್ನ ಬಯಲಿಗೆಲ್ಲುವಂತ ಕೆಲಸವನ್ನ ವಿರೋಧ ಪಕ್ಷವಾಗಿ ನಾವು ಮುಂದುವರಿಸ್ತೀರಿ. ಈ ಗೆಲುವೇನು ಕಾಂಗ್ರೆಸ್ಗೆ ಏನು ಕಿರೀಟ ಏನು ಬಂದಿಲ್ಲ, ರೂಲಿಂಗ್ ಪಾರ್ಟಿ ಇರೋದಕ್ಕೋಸ್ಕರ ಗೆದ್ದಿದ್ದಾರೆ ಅಷ್ಟೇ. ಇದರಲ್ಲಿ ಅವ್ರದ್ದೇನು ಟ್ರಿಕ್ಸು ಇಲ್ಲ, ಏನು ಇಲ್ಲ. ಹಣದ ಹೊಳೆ ಹರಿಸಿದ್ದಾರೆ, ಅಧಿಕಾರ ದುರುಪಯೋಗ ಮಾಡ್ಕೊಂಡು ಗೆದ್ದಿದ್ದಾರೆ ಅಷ್ಟೇ. ಯಾರೇ ಆಡಳಿತ ಪಕ್ಷವಾಗಿದ್ರು ಕೂಡ ಇದು ಸಾಮಾನ್ಯದ ರಿಸಲ್ಟ್ ಇದು. ಅದರಿಂದ ಏನು ಬೀಗುವಂಥದ್ದೇನು ಕಾಂಗ್ರೆಸ್ ಅವರು ಚಮತ್ಕಾರ ಏನಿಲ್ಲ, ಅವ್ರದ್ದು ಚಮತ್ಕಾರ ಏನಿಲ್ಲ. ನಾವು ಚುನಾವಣಾ ತಯಾರಿಯನ್ನ ಇನ್ನಷ್ಟು ಸ್ವಲ್ಪ ಬೇಗ ಮಾಡಬೇಕಾಯ್ತು. ಕ್ಯಾಂಡಿಡೇಟ್ಗಳನ್ನ ಬೈ ಎಲೆಕ್ಷನ್ ಡಿಕ್ಲೇರ್ ಆದ ತಕ್ಷಣನೇ ನಾವು ಕ್ಯಾಂಡಿಡೇಟನ್ನ ಹಾಕಿ ಅಲ್ಲಿ ಸಂಘಟನೆ ಶುರು ಮಾಡಿದ್ರೆ ಇನ್ನೂ ಒಂದು ಸ್ವಲ್ಪ ಒಳ್ಳೆ ರಿಸಲ್ಟ್ ಬರ್ಬೋದಾಯಿತು ಅಂತ ಅನ್ಸುತ್ತೆ. ಅವೆಲ್ಲವನ್ನ ಪಕ್ಷದ ವೇದಿಕೆಯಲ್ಲಿ ಆಗಿರುವಂತ ನ್ಯೂನ್ಯತೆಗಳೇನು ಅದನ್ನ ಪಕ್ಷದ ವೇದಿಕೆಯಲ್ಲಿ ನಾವು ಚರ್ಚೆ ಮಾಡ್ತೀರಿ. ಮತ್ತೆ ನಾನು ಎಲ್ಲ ರಾಜ್ಯದ ಬಿಜೆಪಿ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರಿಗೆ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿದಿರಿ, ಎದೆಗೊಂದು ಮಾಡಿ ಈ ಸೋಲವನ್ನ ಸೋಲನ್ನೇ ಗೆಲುವಾಗಿ ಪರಿವರ್ತನೆ ಮಾಡುವಂತ ಶಕ್ತಿ ಬಿಜೆಪಿಗೆ ಮತ್ತು ಜೆ ಡಿ ಎಸ್ಗೆ ಇದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನಾವು ಗೆಲುವನ್ನ ಸಾಧಿಸಿ ತೋರಿಸಿದಿರಿ. ಅದರಿಂದ ಜನರಲ್ ಎಲೆಕ್ಷನ್ ಅಲ್ಲಿ ನಾವು ಗೆಲುವನ್ನ ಸಾಧಿಸ್ತೀರಿ, ಇದು ಶತಸಿದ್ಧ. ಯಾರು ಆ, ನಮ್ಮ ಮಾಜಿ ಪ್ರಧಾನಿಗಳ ಅಟಲ್ ಬಿಹಾರಿ ವಾಜಪೇಯಿ ಅವರು ನಾ ದೈನ್ಯಂ ನ ಪಲಾಯನಂ, ಬಿಜೆಪಿಗೆ ಎಂದೂ ಇಲ್ಲ, ನಾವು ಪಲಾಯನ ಮಾಡಲ್ಲ, ನಮ್ದು ಕೇಡರ್ ಬೇಸ್ ಪಾರ್ಟಿ, ನಾವು ಮತ್ತೆ ಗೆಲ್ತೀರಿ ಅನ್ನೋ ವಿಶ್ವಾಸ ಇದೆ.
ಸರ್, ರಾಜ್ಯ ಸರ್ಕಾರದ ವೈಫಲ್ಯ, ಹಗರಣ ಹೇಳಿದ್ರಿ ಮತ್ತು ಗ್ಯಾರಂಟಿಗಳ ವೈಫಲ್ಯ ಎಲ್ಲವನ್ನ ಹೇಳ್ತಾ ಇದ್ರಿ. ಆದ್ರೆ ಜನ ಅದು ಯಾವುದನ್ನು ಕೂಡ
ಇಲ್ಲ, ಅವ್ರದ್ದು ಇನ್ನೂ ಪಾಪದ ಕೊಡ ತುಂಬಿಲ್ಲ, ತೊಂಬತ್ತು ಪರ್ಸೆಂಟ್ ತುಂಬಿದೆ, ಇನ್ನೊಂದು ಹತ್ತು ಪರ್ಸೆಂಟ್ ತುಂಬಿದ ಮೇಲೆ ಕಾಂಗ್ರೆಸ್ ಅವನತಿಗೆ ಹೋಗ್ತೈತೆ. ಪಾಪದ ಕೊಡ ತುಂಬಬೇಕು, ಅದಕ್ಕೆ ಜನ ಒಂದು ಅವಕಾಶ ಕೊಟ್ಟಿದ್ದಾರೆ. ಪಾಪ ಜಾಸ್ತಿ ಮಾಡ್ಬಿಟ್ಟಿದ್ದೀರಾ, ಇನ್ನೊಂದು ಅವಕಾಶ ಕೊಡ್ತೀರಿ ಅಂತ ಜನ ಅವಕಾಶ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಪಾಪದ ಕೊಡ ತುಂಬುತ್ತೆ. ಕಾಂಗ್ರೆಸ್ಸಿನ ಹಗರಣಗಳನ್ನ ಬಯಲಿಗೆ ಇನ್ನಷ್ಟು ಬಯಲಿಗೆ ಎಳೆಯುವಂತ ಕೆಲಸವನ್ನ ಮಾಡ್ತೀವಿ.
ಮುಖ್ಯಮಂತ್ರಿಗಳು ಸರ್, ಮುಖ್ಯಮಂತ್ರಿಗಳು ಇಲ್ಲಿ ಮೂರು ಕ್ಷೇತ್ರವನ್ನ ಗೆದ್ದು ತಮ್ಮ ಸ್ಥಾನವನ್ನ ಭದ್ರ ಮಾಡ್ಕೊಂಡ್ರ ಅಥವಾ ಡಿ ಕೆ she ರೇಸ್ನಲ್ಲಿ ಮುಂದೆ ಹೋದ್ರ ಅಂತ ಸರ್?
ಇಲ್ಲಿ ಇದು ಡಿ ಕೆ she ಗೆಲುವನು ಅಲ್ಲ, ಸಿದ್ದರಾಮಯ್ಯನ ಗೆಲುವಲ್ಲ, ಕಾಂಚಾಣದ ಗೆಲುವು.
ಸರ್, ಸೋಲಿನ ಹೊಣೆ ಯಾರು ಹೊರ್ತಾರೆ ಸರ್ ಪಾರ್ಟಿಯಿಂದ?
ಡಿಕನ್ಸನ್ ರಸ್ತೆ ಭೀಮಾ ಮಳಿಗೆಯಲ್ಲಿ ನವೆಂಬರ್ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕರವರೆಗೆ ಇಪ್ಪತ್ತೈದನೇ ರಜತ ಮಹೋತ್ಸವದ ಆಚರಣೆ. ನಿಮ್ಮ ನೆಚ್ಚಿನ ಚಿನ್ನ, ಬೆಳ್ಳಿ ಮತ್ತು ವಜ್ರದ ಆಭರಣಗಳ ಮೇಲೆ ಅತ್ಯಾಕರ್ಷಕ ಕೊಡುಗೆಗಳನ್ನು ಪಡೆಯಿರಿ. ಲಕ್ಕಿ ಡ್ರಾ ಮೂಲಕ ಪ್ರತಿದಿನ ಎರಡು ಏಪ್ರಿಲಿಯಾ ಸ್ಕೂಟರ್ಗಳನ್ನು ಗೆಲ್ಲುವ ಅವಕಾಶ. ಇಂದೇ ಖರೀದಿಸಿ. ಷರತ್ತುಗಳು ಅನ್ವಯ.